ಧಾರ್ಮಿಕ ಸಮಾವೇಶದಲ್ಲಿ ಜೈನ ಸಮುದಾಯದ ಮೇಲೆ ವಿವಾದಾತ್ಮಕ ಹೇಳಿಕೆ ನೀಡಿದ ಮಹೇಶ್ ತಿಮರೋಡಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಮಂಗಳೂರು ಭಾರತೀಯ ಜೈನ್ ಮಿಲನ್ ನೇತೃತ್ವದಲ್ಲಿ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಕ್ಲಾಕ್ ಟವರ್ ಮುಂಭಾಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಜೈನ್ ಮಿಲನ್ ವಲಯಾಧ್ಯಕ್ಷ ಸುದರ್ಶನ್ ಜೈನ್ ಅವರು, ಶಾಂತಿ ಕದಡುವಂತಹ ವ್ಯಕ್ತಿಗಳನ್ನ ಪೊಲೀಸರು ಬಂಧಿಸಬೇಕು. ಧರ್ಮ ಧರ್ಮಗಳ ಮಧ್ಯೆ ವೈಮನಸ್ಸು ಮೂಡಿಸುವಂತಹ ಕೃತ್ಯವನ್ನ ಮಾಡಿರೋದು ಕಾನೂನು ರೀತಿಯ ಅಪರಾಧವಾಗಿದೆ. ಹಾಗಾಗಿ ಪೊಲೀಸರು ಇಂತಹ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದರು. ಇದೇ ವೇಳೆ ಮಾಜಿ ಸಚಿವ ಅಭಯಚಂದ್ರ ಜೈನ್ ಮಾತನಾಡಿ, ತಿಮರೋಡಿ ವಿರುದ್ಧ ಜಿಲ್ಲಾಡಳಿತ ಹಾಗೂ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಈ ವೇಳೆ ಎಪಿಎಂಸಿ ಮಾಜಿ ಅಧ್ಯಕ್ಷ ಕೃಷ್ಣರಾಜ್, ಮುಖಂಡರಾದ ಕೃಷ್ಣ ಹೆಗಡೆ, ಮಾಜಿ ಅಧ್ಯಕ್ಷ ಪುಷ್ಪರಾಜ್ ಜೈನ್, ಬಾಹುಬಲಿ ಪ್ರಸಾದ್, ಶ್ವೇತಾ ಜೈನ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಜೈನ ಸಮಾಜ ನಮ್ಮ ಜಿಲ್ಲೆಯಲ್ಲಿ ಮಾತ್ರವಲ್ಲ, ದೇಶದಲ್ಲಿ ಶಾಂತಿ ಮತ್ತು ಅಹಿಂಸೆಯಿಂದ ಬದುಕಿದ ಸಮಾಜ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಹಲವಾರು ಹಿಂದಿನ ಚರಿತ್ರೆಗಳನ್ನು ತೆರೆದಿದ್ರೆ ಇದು ಯಾರೋ ಒಬ್ಬ ಶಾಲೆಗೆ ಹೋಗೋದವ ಚರಿತ್ರೆ ಹೇಳುವ ಕತೆ ಪ್ರಾರಂಭವಾಗಿದೆ ಅಂತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗ್ತದೆ. ಇವತ್ತು ಹಿಂದಿನ ಬಹಳ ವರ್ಷ ಪುರಾಣ ತೆಗೆದರೆ ಸಾಂಸ್ಕೃತಿಕವಾಗಿರ್ಬೋದು, ಈ ದೇಶದ ರಾಜ ವೈಭವ ಇರ್ಬೋದು, ದೈವ ದೇವರುಗಳ ಇತಿಹಾಸ ಇರ್ಬೋದು, ಎಲ್ಲ ನೋಡಿದ್ರೆ ಜೈನರು ಶಾಂತಿಯುತವಾಗಿ ಅವರದೇ ಶಾಂತಿಯ ಸಂದೇಶ ಮುಖಾಂತರ, ಅಹಿಂಸೆ ಮುಖಾಂತರ ಇವತ್ತು ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದೆ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಂತ ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ಆದ್ರೆ ಎಷ್ಟು ನಾವು ಶಾಂತಿಯುತವಾಗಿ ಎಲ್ಲ ಸಮಾಜ, ಜಾತಿ, ಮತ, ಧರ್ಮದ ಭೇದವಿಲ್ಲದೆ ಪ್ರೀತಿ ವಿಶ್ವಾಸದಿಂದ ಆತ್ಮೀಯತೆಯಿಂದ ಎಲ್ರಿಗೂ ಬದುಕಿಕೊಂಡು ನಮ್ಮ ನಾಡಿನ ಸಂಸ್ಕಾರವನ್ನು, ನಮ್ಮ ನಾಡಿನ ಸಂಸ್ಕೃತಿಯನ್ನು ಬೆಳೆಸುತ್ತಿರುವಲ್ಲಿ ಇವತ್ತು ಜೈನ ಸಮಾಜ ಬಹಳ ದೊಡ್ಡ ಕೊಡುಗೆಯನ್ನು ಇವತ್ತು ರಾಷ್ಟ್ರಕ್ಕೆ ನೀಡಿದೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಮುನಿಗಳಿರ್ಬೋದು, ಇವತ್ತು ಸ್ವಾಮೀಜಿಗಳಿರ್ಬೋದು, ಅನೇಕ ನಮ್ಮ ಧರ್ಮದ ಮಠಗಳಿರ್ಬೋದು, ಬೇರೆ ಬೇರೆ ಉದ್ಯೋಗ, ವ್ಯಾಪಾರ, ಕೃಷಿ ಮೂಲ ಇದನ್ನೇ ಮಾಡಿಕೊಂಡು ಪ್ರತಿಯೊಬ್ಬರನ್ನು ಇವತ್ತೊಂದು ದೇವಸ್ಥಾನ ಆದ್ರೆ ಮೇಲ್ಜಾತಿ ಕೀಳ್ಜಾತಿ ಇಲ್ಲ, ಎಲ್ರಿಗೂ ಅವ್ರದ್ದೇ ಅವ್ರದ್ದೇ ಜವಾಬ್ದಾರಿಯನ್ನು ಎಲ್ಲರನ್ನೂ ಪ್ರೀತಿಯಿಂದ ವಿಶ್ವಾಸದಿಂದ ತೊಡಗಿಸ್ತೇವೆ. ಇವತ್ತು ಜೈನ ಬಸದಿಗಳು, ಭಗವಾನ್ ಬಾಹುಬಲಿ ಅಂತ ಮೂರ್ತಿ, ಮಹಾಮಸ್ತಕಾಭಿಷೇಕ, ಇದೆಲ್ಲವೂ ನಮ್ಮ ಸಮಾಜದ ಸಂಸ್ಕೃತಿ. ಅದರಿಂದ ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಎಲ್ಲರನ್ನು ಪ್ರೀತಿ ವಿಶ್ವಾಸದಲ್ಲಿ ನಡ್ಕೊಂಡು ಜೈನ ಸಮಾಜ ಇವತ್ತು ನಮ್ಮ ರಾಜ್ಯ, ದೇಶ ಮಾತ್ರ ಅಲ್ಲ, ರಾಜ್ಯ ಮಾತ್ರವಲ್ಲ, ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಬಹಳ ಸಂತೋಷ. ಯಾವತ್ತು ಎಲ್ಲೂ ಕೋಮುಗಲಭೆಗಳಾದಾಗ ಜೈನರಕ್ಕೆ ಸೇರ್ಪಡೆಗೊಂಡದ್ದು ಉದಾಹರಣೆಗಳೇ ಇಲ್ಲ. ಎಲ್ಲವನ್ನು ಸಮಾಧಾನ ಮಾಡಿಸಿಕೊಂಡು ಎಲ್ರಿಗೂ ಸಮಚಿತ್ತದಿಂದ ಬದುಕಲಿಕ್ಕೆ ದಾರಿಯನ್ನು, ಪಾಠವನ್ನು ಹೇಳಿಕೊಡ್ತಾ ಇದ್ದದ್ದು ನಮ್ಮ ಸಮಾಜ ಇರ್ಬೋದು, ನಮ್ಮ ಸ್ವಾಮೀಜಿಗಳು ಇರ್ಬೋದು, ನಮ್ಮ ದೇವರುಗಳು, ತೀರ್ಥಂಕರಗಳ ಒಂದು ವರದಾನದ ಒಂದು ಪ್ರಸಾದ ಅಂತ ಹೇಳಿದ್ರೆ.